ಯಾವಾಗಲೂ ವಿನಾಕಾರಣ ಸುಮ್ಮನೆ ಅನುಮಾನದಲ್ಲಿ ನೋಡುವವರ ಜೊತೆ ಹೇಗಿರಬೇಕು? ನೀವು ನೀವಾಗಿರಿ, ಅವ್ರು ಹೇಗೆ ನೋಡಬೇಕು ನಿಮ್ಮನ್ನು, ಅದು ಅವರವ್ರ ಬುದ್ಧಿಮಟ್ಟ, ಅವರವರ ಸಂಸ್ಕಾರ. ಈಗ ಸಾಮಾನ್ಯವಾಗಿ ಅನುಮಾನ ಯಾಕೆ ಪಡ್ತಾರೆ ಅಂದರೆ, ಅವ್ರ ತಪ್ಪನ್ನು ಮುಚ್ಚಿಡೋದಕ್ಕೆ ನಿಮ್ಮ ಮೇಲೆ ಅನುಮಾನ ಪಡ್ತಾರೆ. ಇಲ್ಲ, ನೀವು ತಪ್ಪು ಮಾಡ್ತಾ ಇದ್ದಿದ್ದ ಅವರಿಗೆ ಸಾಕ್ಷಿ ಇದ್ದರೆ ಅನುಮಾನ ಪಡ್ತಾರೆ. ನೀವು ತಪ್ಪು ಮಾಡಿಲ್ಲ ಅನ್ನೋದಾದರೆ ಅದರ ಅರ್ಥ ಅವ್ರು ತಪ್ಪು ಮಾಡ್ತಿದ್ದಾರೆ, ಅದನ್ನು ಮುಚ್ಚಿಡ್ಲಿಕ್ಕೆ ನಿಮ್ಮ ಮೇಲೆ ಗೂಬೆ ಕೂರಿಸ್ತಿದ್ದಾರೆ ಅಂತ. ಹೌದಲ್ಲ? ಈ ಅನುಮಾನಗಳೇ ಹಾಗೆ. ನಾನು ತಪ್ಪು ದಾರಿಯಲ್ಲಿದ್ದೀನಿ ಅಂತ ನನ್ನ ಆತ್ಮಸಾಕ್ಷಿಗೆ ಗೊತ್ತು, ಆದರೆ ಅದು ಎಲ್ಲಿ ನನ್ನ ಹೆಂಡತಿಗೆ ಗೊತ್ತಾಗ್ಬಿಡುತ್ತೋ ಅಂತ ಅವಳನ್ನೇನಾದರೂ ತಪ್ಪು ದಾರೀಲಿ, ಓಹ್ ನೀನು ಹಂಗೆ ಮಾಡಿದೆ ಕಣೆ, ನೀನು ಹಿಂಗೆ ಮಾಡಿದೆ ಅಂತ ಅವಳಿಗೇನಾದರೂ ಒಂದು ಕೆಟ್ಟದ್ದು ಪಟ್ಟ ಕಟ್ಟಿ ಅವಳು ಕೆಟ್ಟವಳು ಅಂತ ಸಂಬಂಧಿಕರಿಗೆ, ಸಮಾಜಕ್ಕೆ, ನೆರೆಹೊರೆಯವರಿಗೆಲ್ಲರಿಗೂ ಇವಳು ಸರಿ ಇಲ್ಲ, ಅವಳು ಹಂಗೆ ಹಿಂಗೆ ಅಂತ ಹೇಳಿದಾಗ ನನ್ನ ಹಳೆ ಹೊಲಸು ಕೆಲಸ ಇದೆಯಲ್ಲ ಅದು ಸ್ವಲ್ಪ ಬೆಳಕಿಗೆ ಬರೋದಿಲ್ಲ ಅನ್ನೋ ಕಾರಣಕ್ಕೆ ಹೆಂಡತಿ ಮೇಲೆ ಅನುಮಾನ ಪಡ್ತಾರೆ. ಇವತ್ತಿನೂ ಒಂದು ಕೌನ್ಸಿಲಿಂಗ್ ಬಂದಿತ್ತು, ಸರ್ ನನ್ನ ಗಂಡ ಅವನಿಗೆ ಬೇರೆ ಮದುವೆನೇ ಆಗ್ಬಿಟ್ಟಿದ್ದಾನೆ ಸರ್, ಎರಡು ಮಕ್ಕಳಿದ್ದಾವೆ, ಆ ಮಕ್ಕಳಿಗೂ ಏನೇನೋ ಹೇಳಿ ಮಕ್ಕಳನ್ನು ಕರ್ಕೊಂಡು ಹೋಗಿದ್ದಾನೆ, ಜೊತೆಗೆ ನಾನು ಕೆಲಸ ಮಾಡೋ ಜಾಗಕ್ಕೆ ಫೋನ್ ಮಾಡಿ ನನ್ನ ಹೆಂಡತಿ ಸರಿ ಇಲ್ಲ, ಅವಳಿಗೆ ಬೇರೆ ಸಂಬಂಧ ಇದೆ, ಅವಳು ಹಂಗೆ ಇವಳು ಹಿಂಗೆ, ನನಗೆ ನನ್ನ ಮರ್ಯಾದೆಯೆಲ್ಲ ತೆಗೆದುಬಿಟ್ಟಿದ್ದಾನೆ ಸರ್. ಆದರೆ ನಿಜ ಏನಂದರೆ ಅವನು ಇನ್ನೊಬ್ಬಳನ್ನು ಮದುವೆ ಆಗಿದ್ದಾನೆ ಹೊರತು ನಾನು ಮದುವೆ ಆಗಿಲ್ಲ, ನನಗೆ ಯಾವ ಸಂಬಂಧವೂ ಇಲ್ಲ. ಆಮೇಲೆ ಗೊತ್ತಾಯಿತು ಅವನ ತಪ್ಪನ್ನು ಮುಚ್ಚಿಡ್ಲಿಕ್ಕೆ ಇವಳನ್ನು ತಪ್ಪಿತಸ್ಥರನ್ನಾಗಿ ಹೇಗಾದರೂ ಇವಳನ್ನು ನಡತೆಗೆಟ್ಟವಳು ಅಂತ ಸಮಾಜಕ್ಕೆ ತೋರಿಸಬೇಕು. ಎರಡೇ ಕಾರಣ, ಅನುಮಾನಕ್ಕೆ ಬೇರೆ ಕಾರಣವಿಲ್ಲ, ಎರಡೇ ಕಾರಣ. ಒಂದು, ಅವನು ನಿಜವಾಗ್ಲೂ ತಪ್ಪು ಮಾಡಿದ್ದಾನೆ ಅಂತ ಕುರುಹು ಸಿಕ್ಕರೆ, ಆ ಕ್ಲೂ ಸಿಕ್ಕರೆ ಅನುಮಾನ ಬರುತ್ತೆ. ಇಲ್ವಾ, ನನ್ನ ತಪ್ಪನ್ನು ಮುಚ್ಚಿಡ್ಲಿಕ್ಕೆ ನಾನು ನಿಮ್ಮ ಮೇಲೆ ಅನುಮಾನ ಪಡ್ತೀನಿ. ನಾನು ಅದಕ್ಕೆ ಯಾವಾಗಲೂ ಒಂದು ಕತೆ ಹೇಳ್ತಾ ಇರ್ತೀನಿ. ಹತ್ತು ವರ್ಷದ ಒಬ್ಬ ಹುಡುಗ, ಅದೇ ಹತ್ತು ವರ್ಷದ ಒಬ್ಬ ಹುಡುಗಿ, ಸಂಜೆ ಸಮಯ ಮನೆಯ ಬಳಿ ಇರ್ತಕ್ಕಂಥ ಪಾರ್ಕ್ ಹತ್ರ ಆ ಹುಡುಗ, ಹತ್ತು ವರ್ಷದ ಹುಡುಗ ತನ್ನ ತಾತನ ಜೊತೆ ಪಾರ್ಕಿಗೆ ಬರ್ತಾನೆ. ಈ ಹತ್ತು ವರ್ಷದ ಹುಡುಗಿ ಕೂಡ ಅವ್ರ ಮನೆಯ ತಾತನ ಜೊತೆ ಪಾರ್ಕಿಗೆ ಬರ್ತಾಳೆ. ಆ ಹುಡುಗನ ಕೈಯಲ್ಲಿ ಚಾಕ್ಲೇಟ್ ಅಂದರೆ ಸ್ವೀಟ್ ಬಾಕ್ಸ್ ಇರುತ್ತೆ. ಆ ಹುಡುಗಿಯ ಕೈಯಲ್ಲಿ ಈ ಕಲರ್ ಕಲರ್ ಬೆಣಚು ಕಲ್ಲುಗಳಿರ್ತಾವಲ್ಲ, ಆ ಕಲರ್ ಸ್ಟೋನ್ಸ್, ಕಲ್ಲ, ಆ ಬಣ್ಣದ ಕಲ್ಲುಗಳು ಇರ್ತವೆ. ಈ ಮಕ್ಕಳ ಬುದ್ಧಿಯೇ ಅಷ್ಟು. ಅವ್ರ ಹತ್ರ ಇರೋ ಸ್ವೀಟ್ಗಿಂತ ಆ ಕಲ್ಲು ಮೇಲೆ ಆಸೆ. ಆ ಹುಡುಗಿಗೂ ಅಷ್ಟೇ, ಆ ಕಲ್ಲು ಮೇಗಿಂತ ಈ ಸ್ವೀಟ್ ಮೇಲೆ ಆಸೆ. ಇಬ್ಬರು ಮಾತಾಡ್ಕೊಂಡ್ರು. ಆ ಹುಡುಗ ಹೇಳ್ದ, ನನ್ನ ಹತ್ರ ಇರೋ ಸ್ವೀಟ್ ನಿನಗೆ ಕೊಡ್ತೀನಿ, ನಿನ್ನ ಹತ್ರ ಇರೋ ಕಲ್ಲು ನನಗೆ ಕೊಡು ಅಂತ. ಸರಿ, ಆ ಹುಡುಗಿಗೆ ಭಾಳ ಖುಷಿ ಆಯಿತು, ತಗೊಳಪ್ಪ ಅಂದರೆ ನನ್ನ ಕಲ್ಲುಗಳನ್ನು ತಗೋ ಅಂತ ಕೊಟ್ಟ. ಆ ಹುಡುಗಿ ಎಲ್ಲವನ್ನ ಕೊಟ್ಲು. ಆದರೆ ಈ ಹುಡುಗ ಸ್ವಲ್ಪ ಕಳ್ಳ, ಚಾಲಾಕಿ. ಅವನು ಒಂದು ಸ್ವೀಟ್ ಎತ್ತಿಟ್ಟುಕೊಂಡು ಉಳಿದಿರೋ ಸ್ವೀಟನ್ನು ಆ ಹುಡುಗಿಗೆ ಕೊಟ್ಟ. ನೋಡಿ, ಆ ಹುಡುಗಿ ತನ್ನ ಎಲ್ಲ ಕಲ್ಲುಗಳನ್ನು ಕೊಟ್ಲು. ಆದರೆ ಇವನೇನು ಮಾಡ್ದ, ಅವಳಿಗೆ ಗೊತ್ತಿಲ್ಲದಂಗೆ ಒಂದು ಸ್ವೀಟ್ ಎತ್ತಿಟ್ಕೊಂಡು ಉಳಿದಿರೋ ಸ್ವೀಟನ್ನು ಅವಳಿಗೆ ಕೊಟ್ಟ. ಇಬ್ಬರು ಖುಷಿಯಾಗಿ ಮನೆಗೆ ಹೋದ್ರು. ಆ ಬೆಣಚು ಕಲ್ಲನ್ನು ಪಡ್ಕೊಂಡ ಖುಷಿಯಲ್ಲಿ ರಾತ್ರಿ ಆ ಹೆಣ್ಮಗಳು ನೆಮ್ಮದಿಯಾಗಿ ನಿದ್ದೆ ಮಾಡಿದ್ಲು. ಈ ಹುಡುಗನಿಗೆ ನಿದ್ದೆ ಬರ್ತಾ ಇಲ್ಲ. ಯಾಕೆ? ನಾನೊಂದು ಸ್ವೀಟ್ ಎತ್ತಿಟ್ಕೊಂಡು ಅವಳಿಗೆ ಕೊಟ್ಟೆ, ಅವಳು ಎಲ್ಲಿ ಒಂದು ಕಲ್ಲು ಎತ್ತಿಟ್ಕೊಂಡು ನನಗೆ ಕೊಟ್ಲು ಅಂತ ಅವಳಿಗೆ ಅವನಿಗೆ ನಿದ್ದೆ ಬರ್ತಾ ಇಲ್ಲ. ಅಂದರೆ ಇವನು ತಪ್ಪು ಮಾಡಿದ್ದಾನೆ, ಒಂದು ಸ್ವೀಟ್ ಎತ್ತಿಟ್ಕೊಂಡಿದ್ದಾನೆ, ನಂತರ ಅವಳು ಮಾಡಿರ್ಬೋದಲ್ವಾ ಅಂತ ಅವನಿಗೆ ನಿದ್ದೆ ಬರ್ತಾ ಇಲ್ಲ. ಹಾಗೆ ಯಾವಾಗ ನಾವು ಪ್ರಾಮಾಣಿಕತೆಯನ್ನು ಶುದ್ಧತೆಯನ್ನು ಕಳ್ಕೊಳ್ತೀವೋ ಹಾಗೆ ನಾವು ಎಲ್ಲರ ಮೇಲೂ ಅನುಮಾನ ಪಡ್ಲಿಕ್ಕೆ ಶುರು ಮಾಡ್ತೀವಿ. ಓ, ನಾನು ಮಾಡ್ತಿದ್ದೀನಲ್ಲ, ಹಂಗೆ ಅವನು ಮಾಡಿರ್ಬೋದು ಅಂತ. ಹಾಗಾಗಿ ನಾವು ಕೊಡೋದಾದರೆ ಪೂರ್ತಿ ಕೊಟ್ಬಿಡ್ಬೇಕು, ನಂಬಿಕೆ ಇಡೋದಾದರೆ ಸಂಪೂರ್ಣವಾಗಿ ಇಟ್ಬಿಡ್ಬೇಕು. ಇಲ್ಲ ಸರ್, ನನ್ನ ಗಂಡನ ಮೇಲೆ ನಂಬಿಕೆ ಇದೆ ಸರ್, ಆದರೂ ನಂಬಿಕೆ ಇದೆ ಅನ್ನೋದಾದರೆ ಆದರೆ ಅಂತ ಯಾಕೆ ಬರ್ತಾ ಇದೆ? ಕೊಡೋದಾದರೆ ಸಂಪೂರ್ಣ, ಇಲ್ಲಾಂದರೆ ಕೊಡಬೇಡಿ. ಇಲ್ಲ ಸರ್, ನನ್ನ ಗಂಡನ ಮೇಲೆ ನಂಗೆ ಸಂಪೂರ್ಣ ನಂಬಿಕೆ ಇದೆ ಅನ್ನೋದಾದರೆ ನಂಬಿಕೆ ಇಡಿ. ಇಲ್ಲ ಸರ್ ನನಗಿಲ್ಲ ಅನ್ನೋದಾದರೆ ಹೊರಗಡೆ ಬನ್ನಿ. ಈ ಕಡೆ ಅರ್ಧ ನಂಬಿಕೆ ಇದೆ, ಅರ್ಧ ನಂಬಿಕೆ ಇಲ್ಲ. ಹಾಗಾಗಿ ಅನುಮಾನ ಬರುತ್ತೆ. ಅನುಮಾನ ಬಂದಾಗ ಅನುಮಾನ ಇದೆಯಲ್ಲ, ಅದು ಬಹಳ ಕೆಟ್ಟ ಕಾಯಿಲೆ. ಅದಕ್ಕೆ ಮದ್ದಿಲ್ಲ, ಔಷಧಿ ಇಲ್ಲ. ಅದನ್ನು ನೀವು ನೀವು ಸರಿ ಮಾಡಿಕೊಳ್ಬೇಕು. ಗಂಡನಿಗನ್ನಿಸ್ಬೇಕು, ಹೌದು ಕಣೆ, ನಾನು ಇನ್ನೊಬ್ಬ ಹೆಣ್ಣಿನ ಸಹವಾಸ ಮಾಡಿ ನಾನು ತಪ್ಪು ಮಾಡಿದೆ, ನನ್ನ ತಪ್ಪಾಯಿತು, ಇನ್ನು ಮುಂದೆ ನಿನಗೆ ಯಾವ ರೀತಿ ನಾನು ದ್ರೋಹ ಮಾಡಲ್ಲ, ನನ್ನ ಆತ್ಮಸಾಕ್ಷಿಗೆ ನನಗೆ ಮೋಸ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನನ್ನನ್ನು ಕ್ಷಮಿಸು ಅಂತ ಹೆಂಡತಿ ಕೇಳಿಕೊಂಡು ಅವನು ಬದಲಾದರೆ ಮಾತ್ರ ಅದು ಸರಿ ಹೋಗುತ್ತೆ. ನೀನು ಹೆಂಡತಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದು, ಯಾರಿಗೋ ಏಳು ಒಡಿಸ್ಬೋದು, ಏನೋ ಮಾಡ್ಬೋದು, ಬಟ್ ಅವನ ಮನಸ್ಸಲ್ಲಿ ಪರಿವರ್ತನೆ ಬರ್ತಾ ಇಲ್ಲ ಅಂದರೆ ಏನು ಮಾಡ್ತೀರಾ? ಹ್ಞೂ ನಂಬಿಕೆ ಇಡೋದಾದರೆ ಸಂಪೂರ್ಣವಾಗಿ ನಂಬಿಕೆ ಇಡಿ, ಒಳ್ಳೆಯದಾಗಲಿ.